ಎಲ್ರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು Ep 24. HOD ಬಳಿ ಪರ್ಮಿಷನ್ ತೆಗೆದುಕೊಂಡು ಬಂದವನು ತಾನ್ಯಾ ಮತ್ತು ಶಿಶಿರ್ ಜೊತೆಗೆ ಊರಿನ ದಾರಿ ಹಿಡಿದ. ಶಿಶಿರ್, ನೀನು ಬೈಕಲ್ಲಿ ಬಾರೋ, ನಾನು ಮಾವನೊಂದಿಗೆ ಮಾತಾಡ್ತಾ ಬರ್ತೀನಿ. ಅಕ್ಕನ ಮಾತಿಗೆ ನಗುತ್ತಲೇ ಒಪ್ಪಿಗೆ ಸೂಚಿಸಿ ಅವರಿಬ್ಬರೂ ಹೋಗುತ್ತಿದ್ದ ಕಾರನ್ನು ಹಿಂಬಾಲಿಸಿದ ಶಿಶಿರ್. ಅವನಿಗೆ ಅವರಿಬ್ಬರ ಬಗ್ಗೆ ಚೆನ್ನಾಗಿ ಗೊತ್ತು. ಯಾವಾಗಲೂ ಅವರಿಬ್ಬರ ಮಧ್ಯೆ ಮಾತಿನಲ್ಲಿ ಯಾರನ್ನೂ ಬಿಟ್ಟುಕೊಳ್ತಿರ್ಲಿಲ್ಲ ತಾನ್ಯ. ಅದೆಂತಹ ಮಾತೋ ಏನೋ, ಮದುವೆ ಆಗಿ ಅಂದರೆ ಇಬ್ಬರೂ ಒಪ್ಪೋಲ್ಲ, ಆದರೂ ಗೆಳೆತನಕ್ಕಿಂತ ಹೆಚ್ಚೇ ಹಚ್ಚಿಕೊಂಡು ಬಿಟ್ಟಿದ್ದಾಳೆ ಮನದಲ್ಲಿ ಹೇಳಿಕೊಂಡೇ ಗಾಡಿ ಓಡಿಸುತ್ತಿದ್ದ ಶಿಶಿರ್. ಅವನಿಗೆ ಯಾವಾಗಲೂ ರಿಯಾಳನ್ನು ಗಂಟು ಹಾಕಲು ಶತಾಯುಗತಾಯು ಪ್ರಯತ್ನ ನಡೆಯುತ್ತಲೇ ಇದೆ. ಇವನೇ ಅವರತ್ತ ತಿರುಗಿಯೂ ನೋಡುತ್ತಿಲ್ಲ. ಅಜ್ಜ ಅಜ್ಜಿ ಬಿಟ್ಟರೆ ಸೂರ್ಯನಿಗಾಗಿ ಮಾತ್ರವೇ ಆ ಮನೆಗೆ ಹೋಗೋದು. ಕ್ಲಾಸ್ ಮುಗಿಸಿ ಬಂದವಳು ತನ್ನ ಟೇಬಲ್ ಬಳಿ ಕುಳಿತುಕೊಂಡ ತಕ್ಷಣವೇ, ಅದೇನು ಕಾದಂಬರಿ ಹುಚ್ಚೋ ಶಾಶ್ವತಿ ಅವರಿಗೆ, ಸಾಲದ್ದು ಅಂತ ಈ ರಮಣ್ ಸರ್ ಸಹ ಅದೇ ಗುಂಪು, ಇಬ್ಬರು ಪುಸ್ತಕ ಎಕ್ಸ್ಚೇಂಜ್ ಮಾಡಿದ್ದು ಮಾಡಿದ್ದೆ, ಓದಿದ್ದು ಓದಿದ್ದೆ ನಿರಂಜನ ಹೇಳುತ್ತಿದ್ರೆ, ಓದಲಿ ಬಿಡು, ನಿಂಗೆ ಇಷ್ಟವಿಲ್ಲ ಅಂದ ಮಾತ್ರಕ್ಕೆ ಬೇರೆಯವ್ರಿಗೆ ಯಾಕೆ ಹೇಳ್ತೀಯಾ ತಣ್ಣಗೆ ಹೇಳಿ ಕುಳಿತಲು ಕಿರಣ. ಅಯ್ಯೋ ಪ್ರಾಬ್ಲಮ್ ಅದಲ್ಲ ಕಿರಣ ಮೇಡಮ್, ಅಕಸ್ಮಾತ್ ಒಂದಿನ ಅತ್ತ ರಮಣ್ ಸರ್ ಹೋಗಲಿಲ್ಲ ಅಂದರೂ ಶಾಶ್ವತಿ ಮೇಡಮ್ ಬಳಿ ಪುಸ್ತಕ ಇಸ್ಕೊಂಡು ಬನ್ನಿ ಅಂತ ಎಲ್ಲರ ಬಳಿಯೂ ಹೇಳ್ತಾರೆ. ಆಕೆ ಹುರುಳಿಕಾಳಂತೆ ಹೇಳಿದರೆ ಬೆಳಗ್ಗೆ ಶಾಶ್ವತಿ ಬೇಸರದಲ್ಲಿದ್ದದ್ದು ನೆನಪಾಯಿತು ಕಿರಣಳಿಗೆ. ಅದರ ಬಗ್ಗೆ ಮಾತನಾಡದೆ ತನ್ನ ಕೆಲಸದ ಕಡೆ ಗಮನ ನೀಡಿದ್ಲು. ಕಾಲೇಜ್ ಮುಗಿಸಿ ಬಸ್ಗಾಗಿ ಕಾಯುತ್ತಿದ್ದರು ಕಿರಣ ಮತ್ತು ನಿರಂಜನ. ಓಡುವ ನಡಿಗೆಯಲ್ಲಿ ಭಯದಲ್ಲಿ ಹೆಜ್ಜೆ ಹಾಕುತ್ತಾ ಬಂದರು ಶಾಶ್ವತಿ. ಶಾಶ್ವತಿ ಮೇಡಮ್, ಏನಾಯಿತು? ಯಾಕೆ ಹೀಗೆ ಭಯಗೊಂಡಿದ್ದೀರಿ? ನೀರೇನಾದರೂ ಬೇಕಾ? ಕಿರಣ ಆಕೆಯ ಸ್ಥಿತಿ ಕಂಡು ಕೇಳಿದ್ಲು. ನಿರಂಜನ ಪಕ್ಕದಲ್ಲೇ ಇದ್ದ ಬೇಕರಿಯಲ್ಲಿ ಏನೋ ಕೊಳ್ಳುತ್ತಿದ್ಲು. ಬನ್ನಿ ಕೂತ್ಕೊಳ್ಳಿ, ಅಲ್ಲೇ ಇದ್ದ ಕಬ್ಬಿಣದ ಕುರ್ಚಿಯ ಮೇಲೆ ಕೂರಿಸಿದ್ಲು. ಅಷ್ಟರಲ್ಲಿ ಇವರ ಬಳಿ ಧಾವಿಸಿ ಬಂದ್ಲು ನಿರಂಜನ. ಏನಾಯಿತು ಎನ್ನುತ್ತಲೇ ನೀರು ಕುಡಿದು ಸಮಾಧಾನ ಮಾಡಿಕೊಂಡ ಶಾಶ್ವತಿ ಒಂದೇ ಸಮ ಕಿರಣಳನ್ನು ಅಪ್ಪಿಕೊಂಡು ಅತ್ತು ಬಿಟ್ಲು. ನೋಡಿ ಶಾಶ್ವತಿ ಮೇಡಮ್, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ದಯವಿಟ್ಟು ಅಳು ನಿಲ್ಲಿಸಿ, ಏನಾಯ್ತು ಹೇಳಿ. ಕಿರಣಳ ಮಾತಿಗೆ ಆಕೆ ಉತ್ತರಿಸದೆ ಮತ್ತೆ ಅಳು ಹೆಚ್ಚಾದಾಗ ಬಸ್ ಸ್ಟ್ಯಾಂಡ್ನ ಹಿಂದಕ್ಕೆ ಇದ್ದ ಚಿಕ್ಕ ಹೋಟೆಲ್ ಬಳಿ ಕರೆದೊಯ್ದಳು. ಅಲ್ಲಿ ಹೆಚ್ಚು ಜನರೇನೂ ಇರಲಿಲ್ಲ. ಹೇಳಿ ಸಮಾಧಾನ ಮಾಡ್ಕೊಳ್ಳಿ ಮೊದಲು, ವಿಷಯ ಏನಂತ ಗೊತ್ತಾದರೆ ಅಲ್ವಾ ನಾವೇನಾದರೂ ಮಾಡೋಕ್ಕಾಗೋದು. ನಿರಂಜನ ಮಾತಿಗೆ ಅವರತ್ತ ನೋಡಿದವಳನ್ನು ಇವಾಗ ಸರಿಯಾಗಿ ನೋಡಿದ್ರು. ಕತ್ತಿನ ಭಾಗದಲ್ಲಿ ಕಂಡ ಚಿಕ್ಕದಾದ ಗೀರಿದಂತಿದ್ದ ಉಗುರಿನ ಗೆರೆ ಆ ಬೆಳ್ಳನೆಯ ಮೈಬಣ್ಣಕ್ಕೆ ಕೆಂಪಗಾಗಿತ್ತು. ಇದೇನು ಗೆರೆ? ನಿರಂಜನಳ ಪ್ರಶ್ನೆಗೆ ತಲೆ ತಗ್ಗಿಸಿದಳು ಶಾಶ್ವತಿ. ತಲೆ ಎತ್ತಿ ಶಾಶ್ವತಿ, ಏನಾಯಿತು ಹೇಳಿ. ಆಗಲೇ ಆಕೆಗೆ ಕೋಪ ಆವರಿಸುತ್ತಿತ್ತು. Final year BCom student Suman ಈ ಊರಿನ ಪ್ರಭಾವಿ ವ್ಯಕ್ತಿ ಮಗ ನನ್ನೊಡನೆ ಮಿಸ್ಬಿಹೇವ್ ಮಾಡ್ತಿದ್ದಾನೆ. ಅವನಿಗೆ 2 ಬಾರಿ ವಾರ್ನಿಂಗ್ ಕೊಟ್ಟೆ, ಆದರೆ ಇಂದು ಅವ ನನ್ನೊಡನೆ ತುಂಬ ಕೆಟ್ಟದಾಗಿ ನಡ್ಕೊಳ್ಳೋಕೆ ಪ್ರಯತ್ನಪಟ್ಟ. ಅವನಿಂದ ತಪ್ಪಿಸ್ಕೊಂಡು ಬಂದದ್ದೇ ದೊಡ್ಡದು ಹೇಳಿ ಮತ್ತೆ ಜೋರಾಗಿ ಅತ್ಲು.
ನೀವು ಅವನಿಗೆ ಹೆದರಿ ಬಂದ್ರಾ? ಕಣ್ಣು ಸಣ್ಣದು ಮಾಡಿ ಕೇಳಿದ್ಲು ಕಿರಣ. ನನ್ನ ಮಾನ ಉಳಿದ್ರೆ ಸಾಕಿತ್ತು, ಅಲ್ಲಿ ಹೆದರುವ ಪ್ರಶ್ನೆ ಎಲ್ಲಿ ಕಿರಣ ಮೇಡಮ್. ಮ್ಯಾನೇಜ್ಮೆಂಟ್ಗೆ ಕಂಪ್ಲೇಂಟ್ ಮಾಡ್ತೀನಿ ಅಂದರೆ ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಮಾಡೋ ನನ್ನಪ್ಪನಿಗೆ ಜೀವ ಬೆದರಿಕೆ ಹಾಕ್ತೀನಿ ಅಂತ ಹೆದರಿಸ್ತಾನೆ. ದುಡ್ಡಿರುವವರು ನಮ್ಮಂಥವರನ್ನು ಹೇಗೆಲ್ಲ ನಡ್ಸ್ಕೊಳ್ತಾರೆ ನೋಡಿ, ಅದು ವಿದ್ಯಾರ್ಥಿಗಳಾದರೂ ಸರಿ ದೊಡ್ಡವರಾದರೂ ಸರಿ ಹೇಳಿ ದುಃಖಿಸಿದ್ಲು. ಎಲ್ಲರೂ ಹಾಗೆ ಇರೋದಿಲ್ಲ, ನೀವು ಸಮಾಧಾನ ಮಾಡ್ಕೊಳ್ಳಿ. ಇವಾಗ ನೀವು ನಡೀರಿ, ಮೊದಲು ಮನೆ ಸೇರ್ಕೊಳ್ಳಿ, ನಾಳೆ ಕಾಲೇಜ್ನಲ್ಲಿ ನೋಡ್ಕೊಳ್ಳೋಣ. ಕಿರಣ ಮಾತಿಗೆ ಇನ್ಮುಂದೆ ಕಾಲೇಜಿಗೆ ಬರುವುದಿಲ್ಲ ಎಂದು ನಿರ್ಧರಿಸಿದ ತನ್ನ ನಿರ್ಧಾರ ಅವರ ಮುಂದೆ ಹೇಳಲಿಲ್ಲ ಶಾಶ್ವತಿ. ಮನದಲ್ಲೇ ಏನೋ ನಿರ್ಧರಿಸಿದ್ದಳು ಆಗಲೇ ಕಿರಣ. ಮನೆಯ ಹಾದಿ ಮುಟ್ಟುವಾಗಲೇ ಜೋರು ಜೋರು ಅವ್ಯಾಚ ಪದಗಳ ಬೈಗುಳ ಆಕೆಯ ಕಿವಿ ಸೋಕುತ್ತಿದ್ವು. ಅದು ತನ್ನ ದೊಡ್ಡಪ್ಪ ಎನಿಸಿಕೊಂಡವನ ಮಾತೆಂದು ಆ ಕಂಠದಲ್ಲೇ ಗುರುತಿಸಿದ್ಲು. ಹೆಜ್ಜೆಯ ವೇಗ ಹೆಚ್ಚಿಸಿದ್ಲು. ಆಕೆಯ ಚಿಕ್ಕಪ್ಪಂದಿರು ಮತ್ತು ದೊಡ್ಡಪ್ಪ ಒಟ್ಟಾಗಿ ಜಗಳಕ್ಕೆ ನಿಂತರೆ ಅವರೆಲ್ಲರಿಗೂ ವೃಷಾಲಿ ಒಬ್ಬರೇ ಜವಾಬು ನೀಡುತ್ತಿದ್ರು. ವಿಶ್ವನಾಥ್ ಇಲ್ಲದ ಸಮಯ ನೋಡಿಕೊಂಡೇ ಬಂದಿದ್ರು. ಅಮ್ಮ, ಯಾತಕ್ಕಾಗಿ ಈ ಜಗಳ? ಅವರೊಂದಿಗೆ ವಾದಿಸುತ್ತಿದ್ದ ಅಮ್ಮನ ಬಳಿಗೋಗಿ ಶಾಂತವಾಗಿ ಕೇಳಿದ್ಲು. ಅವರೆಲ್ಲರಿಗೂ ಜಗಳದಲ್ಲೇ ಉತ್ತರ ನೀಡುತ್ತಿದ್ದ ವೃಷಾಲಿಯವರ ಧ್ವನಿಯೇ ಹೋಗಿತ್ತು. ನಮ್ಮ ಶೆಡ್ ಕಿತ್ತಾಕಿಸ್ತಾರಂತೆ, ಈ ಜಾಗ ಇವ್ರಿಗೆ ಬಿಡಬೇಕಂತೆ, ಕೋಪದಲ್ಲಿ ಕುದಿಯುತ್ತಲೇ ಹೇಳಿದ್ರು ವೃಷಾಲಿ. ತಮ್ಮನ ಹೆಂಡತಿ ಅಂತಲೂ ನೋಡದ ಕಿರಣಾಳ ದೊಡ್ಡಪ್ಪ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈದು ಬಿಟ್ಟ. ನಿಮಗೆಲ್ಲ ಇದ್ದಷ್ಟೇ ಅಲ್ವಾ ನಮ್ಮಲ್ಲೂ ಇರೋದು, ಒಂಚೂರು ಹೆಚ್ಚೇ ಇರಬಹುದು, ಆದರೆ ಇದು ಸರ್ಕಾರದ ಜಾಗ, ಯಾರು ಬೇಕಾದರೂ ಬಳಸಬಹುದು, ನಾವು ಬಳಸ್ಕೊಂಡಿದ್ದೀವಿ, ನಿಮ್ಮಪ್ಪನ ಮನೆಯ ಜಾಗವಲ್ಲ, ವೃಷಾಲಿ ಜೋರಾಗಿ ಹೇಳಿದ್ರು. ವಂಶ ಬೆಳೆಯದ ನಿಂಗೆ ಇಷ್ಟು ಇರಬೇಕಾದ್ರೆ ನಾವು ಗಂಡು ಮಕ್ಕಳನ್ನ ಹೆತ್ತಿರುವವ್ರಿಗೆ ಇರಲ್ವೇನೆ? ಕಿರಣಾಳ ದೊಡ್ಡಮ್ಮ ಬಾಯಿ ತೆರೆದದ್ದೇ. ಇಷ್ಟೊತ್ತು ನೋಡುತ್ತಿದ್ದ ಕಿರಣ ತನ್ನ ಬ್ಯಾಗ್ನಲ್ಲಿ ಭದ್ರವಾಗಿ ಅಡಗಿಸಿದ್ದ ಖಾತೆ ಪೇಪರ್ಗಳ ಕಾಪಿಯನ್ನು ಆಕೆಯ ಮುಖದ ಮೇಲೆ ಎಸೆದು ಬಿಟ್ಲು. ನೋಡ್ಕೊಳ್ಳಿ, ಈ ಜಾಗ ನಮ್ಮಪ್ಪನ ಹೆಸರಲ್ಲಿ ಖಾತೆಯಾಗಿದೆ. PDO ಸರ್ಗೆ ಸಹ ಹೋಗಿ ಹೇಳಿ ಬಂದಿದ್ರಿ ಅಲ್ವಾ? ಆದರೆ ನಾನು ತಹಶೀಲ್ದಾರ್ ಬಳಿಯೇ ಹೋಗಿ ಬಂದಿದ್ದೀನಿ, ಅವರಿಂದಲೇ ಪರ್ಮಿಷನ್ ತಗೊಂಡು ಬಂದು ಖಾತೆ ಮಾಡ್ಕೊಂಡಿದ್ದೀನಿ. ಇವಾಗ ಈ ಜಾಗ ನಿಮಗೆ ಹೇಗೆ ಸಲ್ಲುತ್ತೆ ತೋರಿಸಿ. ಪೂರ್ವಜರ ಆಸ್ತಿಯೇ ನಮ್ಮಪ್ಪನಿಗೆ ಕಡಿಮೆ ಕೊಟ್ಟ ನೀವು ಈ ಸರ್ಕಾರ ಜಮೀನು ಕೊಡಲ್ಲ ಅಂತೀರಲ್ಲ. ನಿಮ್ಮ ಅಪ್ಪಣೆ ಪಡೆಯುವ ಅವಶ್ಯಕತೆ ಇಲ್ಲ, ನೀವಾಗ ನೀವೇ ಹೋದರೆ ಸರಿ, ಇಲ್ಲಾಂದರೆ ಪೊಲೀಸ್ ಕರೆಯಬೇಕಾಗುತ್ತೆ, ಹುಷಾರ್. ಆಕೆ ತೋರು ಬೆರಳು ತೋರಿಸಿ ಎಚ್ಚರಿಕೆ ನೀಡಿಯೇ ಆಕೆಯ ತಾಯಿಯನ್ನು ಕರೆದುಕೊಂಡು ಒಳ ನಡೆದದ್ದು. ವೃಷಾಲಿ ಅವರಿಗೆ ಆಗೀಗ ಅನಿಸುತ್ತಿತ್ತು, ನನಗೂ ಗಂಡು ಮಗ ಇರಬೇಕಿತ್ತು ಅಂತ. ಜನ ಯಾವಾಗಲಾದರೂ ಇವಳ ಹೊಟ್ಟೆಲಿ ವಂಶ ಬೆಳೀಲಿಲ್ಲ ಅಂದಾಗ. ಆದರೆ ಇಂದು ಆಕೆ ಮಗಳು ಹುಟ್ಟಿದ್ದಕ್ಕೆ ಗರ್ವಪಟ್ಟಳು. ಅದೇ ಗರ್ವದಿಂದ ಮಗಳನ್ನು ನೋಡಿದ್ಲು. ಎಲ್ಲರ ಮನೆಗೂ ಇಂತಹ ಒಬ್ಬ ಹೆಣ್ಮಗಳು ಇದ್ಬಿಟ್ರೆ ಗಂಡು ಮಗ ಇಲ್ಲ ಅನ್ನೋ ಕೊರತೆಯೇ ಇರುವುದಿಲ್ಲ ಅಲ್ವಾ? ಮಾಳಿಗೆ ಮೇಲೆ ನಿಂತೇ ಕೆಳಗೆ ನಡೆಯುತ್ತಿದ್ದ ಜಗಳ ಕಂಡು ಅಲ್ಲಿನ ದೃಶ್ಯ ಮುಕ್ತಾಯವಾದಾಗ ತಂತಾನೆ ಹೊರಹೊಮ್ಮಿತ್ತು ಸೂರ್ಯನ ಬಾಯಿಂದ ಈ ಮಾತುಗಳು ರತ್ನಗಳಂತೆ.
ಎಲ್ಲ ಹೆಣ್ಣು ಹೀಗೆ ಇದ್ರೆ ಚಂದ ಅನಿಸಿದ್ದು ಸುಳ್ಳಲ್ಲ ಅವನ ಮನ. ಹೌದು ಮಾವ, ನಿಜಕ್ಕೂ ಆಕೆ ಮಾದರಿ ಹೆಣ್ಣಾಗ್ತಾಳೆ ಪ್ರಶಂಸೆ ನೀಡಿದಳು ತಾನ್ಯ ಕಾಫಿ ಗುಟುಕರಿಸುತ್ತಾ. ಹೌದು ತನು, ಆಕೆ ನಮ್ಮ ಕಾಲೇಜಿನಲ್ಲೇ ಉಪನ್ಯಾಸಕಿ. ಆಕೆಯ ಮೇಲಿತ್ತು ಇನ್ನೂ ಆತನ ದೃಷ್ಟಿ. ಅಲ್ಲಿದ್ದ ಜನರನ್ನ ನೋಡಿ ಅಸಹ್ಯ ಪಟ್ಟುಕೊಂಡಿದ್ದ ಸೂರ್ಯ, ಛೇ, ಇಂತಹ ಮನಸ್ಥಿತಿ ಜನರ ನಡುವೆ ನಾನಿದ್ದೀನಿ ಅಂತ. ವಾಹ್ ಸೂಪರ್ ಮಾವ, ಹಾಗಿದ್ರೆ ನನಗೆ ಅವರನ್ನು ಪರಿಚಯ ಮಾಡಿಸು, ನಾನಂತೂ ಆಕೆಯ ಅಭಿಮಾನಿಯಾದೆ. ಅಷ್ಟು ಜನರ ಬಾಯಿ ಕ್ಷಣದಲ್ಲೇ ಮುಚ್ಚಿಸ್ಬಿಟ್ರು ಅವಳೆಂದರೆ. ಇಲ್ಲಿ ನಮಗೆ ನಾವೇ ಅಭಿಮಾನಿಗಳು ತನು, ಯಾರಿಗೋ ನಾವು ಅಭಿಮಾನಿಗಳಲ್ಲ. ನಮ್ಮನ್ನು ನಾವೇನಂತ ಅವ ಮುಂದುವರಿಸುವ ಮೊದಲೇ, ಮಾವ ನೀನು ಉಪನ್ಯಾಸಕ ಅಂತ ಗೊತ್ತು, ದಯವಿಟ್ಟು ನನ್ನ ಮೆದುಳಿಗೆ ಕೈ ಹಾಕಬೇಡ, ನನಗೆ ಬರೀ ಅವರ ಪರಿಚಯ ಮಾಡಿಸು ಅಂದದ್ದು ಅಷ್ಟೇ. ಆಕೆಯ ಮಾತಿಗೆ ಗುಳಿ ಬೀಳುವಂತೆ ನಗುವುದೇ ಅವನ ಉತ್ತರ. ಸಂಜೆ ಸೂರ್ಯ ಬೇಸರದಲ್ಲಿ ಪ್ರಿಯತಮೆಗೆ ಕೈ ಬೀಸುತ್ತಿದ್ದ ಸಮಯ. ಬಾನಾಡಿ ಹಕ್ಕಿಗಳ ಚಿಲಿಪಿಲಿನಾದ ಕೇಳುತ್ತಿದ್ದು. ಆದರೂ ಇಂದು ಅತ್ತ ಗಮನವಿಲ್ಲ. ಗಿಡಗಳ ಮಧ್ಯೆ ಒಂಟಿಯಾಗಿ ಯಾವುದೋ ಗಹನವಾದ ಯೋಚನೆಯಲ್ಲಿ ತೊಡಗಿದ್ಲು Kirana. Kirana, ಕಾಫಿ ಕುಡಿಬಾರೆ. ವೃಷಾಲಿಯವರ ಕೂಗು ಆಕೆಯ ಕರ್ಣಗಳಿಗೆ ತಲುಪಲಿಲ್ಲ. ಅವಳ ಬಳಿ ಕಾಫಿ ತಂದವರು, ಏನೇ ಯೋಚನೆ ಮಾಡ್ತಿದ್ದೀಯಾ? ಅವಳ ಭುಜವಿಡಿದು ಅಲುಗಿಸಿ ಹೇಳಿದ್ರು ವೃಷಾಲಿ. ಯಾಕಮ್ಮ ಅಪ್ಪನನ್ನ ಕಂಡ್ರೆ ಅಷ್ಟು ಕಿಚ್ಚು ಅವರಿಗೆಲ್ಲ? ಅವರಂತೆ ಅಪ್ಪ ತಾತನ ಮಗನೇ ತಾನೆ, ಅಥವಾ ಬೇರೆಯವರ? ಇವರೆಲ್ಲ ಅಪ್ಪನನ್ನ ಯಾಕೆ ಒಂಟಿಯಾಗಿ ನೋಡ್ತಾರೆ? ತುಂಬ ಬೇಸರವಾಗಿತ್ತು ಆಕೆಗೆ. ಶೆಡ್ ಕಿತ್ತು ಹಾಕಲು JCB ತರುವ ಮಟ್ಟಿಗೆ ಮುಂದುವರೆದ ಅವರ ವರ್ತನೆಗೆ. ನಿಮ್ಮಪ್ಪ ಕಷ್ಟಪಟ್ಟು ಮಾಡ್ಕೊಂಡು ತಿಂತಾರಲ್ಲ, ಅದಕ್ಕಷ್ಟೇ. ಅವರಂತೆ ಹೆಣ್ಣು ಕೊಟ್ಟ ಕಡೆಯೆಲ್ಲ ದುಡ್ಡು ತಂದು ಸಾಲ್ತಾ ಇಲ್ಲ, ಸಾಲ ಮಾಡಿ ಕೊಟ್ಟೇ ಇಲ್ಲ ಅಂತ ಎತ್ತಿ ಹಾಕೋದು. ನಿಮ್ಮ ತಾತ ಸಾಯುವ ಮೊದಲು ಆಸ್ತಿ ಹಂಚ್ಕೊಂಡಾಗ ಜಮೀನು ಬಿಟ್ಟು ಒಂದು ಕಾಳು ನೀಡಿರಲಿಲ್ಲ. ಇದ್ದ ಬದ್ದ ಧಾನ್ಯವನ್ನು ನಿಮ್ಮ ದೊಡ್ಡಪ್ಪನೇ ನಿಮ್ಮ ತಾತನಿಗೆ ಬೇಕೆಂದು ಅವರನ್ನು ನಾವೇ ನೋಡ್ಕೋತೀವಿ ಅಂತ ತಗೊಂಡ್ಬಿಟ್ಟ. ನಿಮ್ಮ ದೊಡ್ಡಮ್ಮ ಬೇರೆ ಹೋಗ್ತಾರೆ ಎಲ್ಲ ಅಂತ ಗೊತ್ತಾಗಿ ಬೇಕಾಗುವ ಪಾತ್ರೆ ವಸ್ತುಗಳೆಲ್ಲ ಬೇರೆಯವರ ಮನೆಗೆ ಸಾಗಿಸಿದ್ಲು. ಏನೂ ಇಲ್ಲದೆ ಆಚೆ ಬಂದಾಗ ನಿಮ್ಮ ವಿಷ್ಣು ಮಾವ ಭತ್ತ ತಂದು ನನ್ನ ಸೊಸೆ ಅವರೆಲ್ಲರ ಎದುರು ಅನ್ನ ತಿನ್ನಲಿ ಅಂತ ನಿಂಗಾಗಿ ಮೂಟೆ ಮೂಟೆ ಹಾಕ್ಕೊಟ್ಟೋದ. ಅಂದಿನಿಂದ ಯಾರ ಮನೆಗೂ ಹೋಗದೆ ಕಷ್ಟಪಟ್ಟೆ ಮಾಡ್ಕೊಂಡು ಬಂದ್ವಿ. ಅದಕ್ಕೆ ಇಂದು ಎಲ್ರಿಗೂ ಇಷ್ಟು ಹೊಟ್ಟೆ ಕಿಚ್ಚು. ಇವರ ಕೈಲಿ ಮಾಡುವುದು ಆಗೋಲ್ಲ, ಮಾಡಿ ತಿನ್ನುವರನ್ನು ನೋಡಿ ಸಹಿಸೋಲ್ಲ. ನನ್ನ ಮದುವೆಗೆ ಮೊದಲು ನಿಮ್ಮ ದೊಡ್ಡಮ್ಮ ಹುಟ್ಟಾದಾಗ ನಿಮ್ಮಪ್ಪ ಇವ್ರಿಗೆಲ್ಲ ಅಡುಗೆ ಬೇಸಾಕಿರೋರು ಬೆಲೆ ಇಲ್ಲ ಗೊತ್ತಾ Kirana? ಆವಾಗ ಮೂಟೆ ಮೂಟೆ ಕಾಳು ಬೆಳೀತಾ ಇದ್ರಂತೆ. ನಿಮ್ಮಪ್ಪ ತೋಟದ ಕಡೆ ರೇಷ್ಮೆ ಹುಳದ ಶೆಡ್ ಕಡೆ ಹೋದಾಗ ಕಾಳುಗಳನ್ನೆಲ್ಲ ತವರಿಗೆ ಸಾಗಿಸೋಳು ಅಂತ ಎಲ್ಲರೂ ಹೇಳ್ತಾರೆ. ಅದನ್ನು ನಿಮ್ಮಪ್ಪ ಲೆಕ್ಕ ಲೆಕ್ಕ ಕೇಳ್ತಿದ್ದ. ಆಮೇಲೆ ಕಷ್ಟಪಟ್ಟು ನಿಮ್ಮ ದೊಡ್ಡಪ್ಪ ಒಂದಿನ ವ್ಯವಸಾಯ ಮಾಡಿಲ್ಲ. ಬರುವ ದುಡ್ಡಿನ ಯಜಮಾನಿಕೆ ಮಾತ್ರ ಆ ಯಪ್ಪನದು. ಸುಮ್ಮನೆ ಸುಮ್ಮನೆ ಹೆಂಡ್ತಿಗೆ ಹುಷಾರಿಲ್ಲ ಅಂತಲೇ ದುಡ್ಡೆಲ್ಲ ಗಂಟು ಮಾಡಿಕೊಂಡ್ರು. ಅದಕ್ಕೆ ಇಂದಿಗೂ ಕೈ ಬಾಯಿ ಹತ್ತಿಲ್ಲ ಅವ್ರಿಗೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ಚೆನ್ನಾಗಿದ್ದ ನೀನು ಅನ್ನೋ ಹೊಟ್ಟೆ ಉರಿ ಹೀಗೆ ಮಾಡಿಸ್ತಿದೆ. ನೀನು ಬೇರೆ ಅವರೆಲ್ಲರಿಗಿಂತ ಚೆನ್ನಾಗಿ ಓದಿದೆ, ಅದಕ್ಕೆ ಇನ್ನಷ್ಟು ಸೇರ್ಕೊಂಡು ಬಿಡ್ತು.
ಎಲ್ಲವನ್ನೂ ಹೇಳಿ ತಮ್ಮ ಆಕ್ಲಾಸ ಹೊರಹಾಕಿಬಿಟ್ರು ವೃಷಾಲಿ. ನನ್ನ ಮದುವೆ ಆಗಿದ್ದೇ ಇವ್ರಿಗೆಲ್ಲ ಇಷ್ಟವಿರಲಿಲ್ಲ ಕಿರಣ. ನಿಮ್ಮಪ್ಪ ನನ್ನನ್ನು ಒಪ್ಪಿ ಮದುವೆ ಆದದ್ದು. ಸಾಂಬಾರು ಪುಡಿ ಕೊಡದೆ ಕೊತ್ತಂಬರಿ ಕಾಳು ಕೊಟ್ಟು ಗುಂಡಲ್ಲಿ ರುಬ್ಬಿ ಅಡುಗೆ ಮಾಡು ಅಂದಿದ್ರು ನಿಮ್ಮ ದೊಡ್ಡಮ್ಮ ದೊಡ್ಡಪ್ಪ ಗೊತ್ತಾ? ಒಂದಿನಕ್ಕೂ ನಿಮ್ಮ ತಾತನಿಗೆ ಕೂಳಾಕ್ಲೇ ಇಲ್ಲ. ನಮ್ಮ ಮನೆಗೆ ಬಂದು ಊಟ ಮಾಡಿ ಹೋಗೋದು ಗೊತ್ತಾ ಪಾಪ. ಸತ್ತಿದ್ದು ಕೂಡ ನಮ್ಮ ಮನೆಯಲ್ಲೇ ಬಂದು ನಾನು ಮಲಗಿದ್ದಾಗ ಕಾಲ ಬಳಿ ಕೂತು ಆ ತಾತ ಪ್ರಾಣ ಬಿಟ್ಟರು ಹೇಳಿಕೊಂಡು ಅತ್ತು ಬಿಟ್ಟರು ವೃಷಾಲಿ. ತಮ್ಮ ಮನೆಯ ಬಗ್ಗೆ ಇಷ್ಟೆಲ್ಲ ವಿಷಯವಿದೆಯೇ ಮನದಲ್ಲಿ ಅಂದುಕೊಂಡ್ಳು ಕಿರಣ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ. ಹಾಗೆ ಪಕ್ಕದಲ್ಲಿನ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ, ಏಕೆಂದರೆ ಮುಂದಿನ ನೋಟಿಫಿಕೇಷನ್ ಪಡ್ಕೋಬೇಕಲ್ವಾ. ಸೊ ಹಾಗಾಗಿ ಹಾಗೆ ಸೂರ್ಯಕಿರಣ ನಿಮಗೆ ಇಷ್ಟ ಆಗ್ತಿದ್ದಾರಾ ಅನ್ನೋದು ಮಾತ್ರ ತಪ್ಪದೇ ತಿಳಿಸಿ.